ಕೆಲವರು ಕೈ ಇಟ್ಟಿದ್ದೆಲ್ಲ ಚಿನ್ನ, ಆದ್ರೆ ಬಿಬಿಎಂಪಿ ಕೈ ಇಟ್ಟಿದ್ದೆಲ್ಲ ಸುಣ್ಣ. ಬಿಬಿಎಂಪಿ ವಿಫಲತೆ ಸಾಲಿಗೆ ಮತ್ತೊಂದು ಯೋಜನೆ ಸೇರ್ಪಡೆ. ಬರೋಬ್ಬರಿ 150 ಕೋಟಿಗೂ ಅಧಿಕ ವೆಚ್ಚದ ಬೆಂಗಳೂರಿನ ಪ್ರಾಜೆಕ್ಟ್ ಫೇಲ್. ನೆನೆಗುದಿಗೆ ಬಿದ್ದ ಕೋರಮಂಗಲ ವ್ಯಾಲಿ K100 ಯೋಜನೆ ವರ್ಷ 6 ಕಳೆದ್ರು ಕಾಮಗಾರಿ ಪೂರ್ಣ ಮಾಡುವಲ್ಲಿ ಎಡವಿದ ಪಾಲಿಕೆ. ವರ್ಷ 6 ಕಳೆದ್ರೂ ಮುಗಿಯದ ನಾಗರಿಕ ಜಲಮಾರ್ಗ. 2019ರಲ್ಲಿ ಸಿಎಂ ಆಗಿದ್ದ ಬಿಎಸ್ ಯಡಿಯೂರಪ್ಪ K100 ಯೋಜನೆಗೆ ಲೋಕಾರ್ಪಣೆ ಮಾಡಿದ್ರು. ಈ ಯೋಜನೆಗೆ 169 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದ ಯಡಿಯೂರಪ್ಪ ಸರ್ಕಾರ ಕೋರಮಂಗಲ ವ್ಯಾಲಿಯಲ್ಲಿ ಕೆಆರ್ ಮಾರ್ಕೆಟ್ನಿಂದ ಬೆಳ್ಳಂದೂರುವರೆಗೆ ರಾಜಕಾಲುವೆ ಕ್ಲೀನ್ ಮಾಡಿ ನಾಗರಿಕ ಜಲಮಾರ್ಗ ನಿರ್ಮಿಸುವ ಯೋಜನೆ ಇದಾಗಿದೆ. ಶಾಂತಿನಗರ ಬಸ್ ನಿಲ್ದಾಣದವರೆಗೆ ಭೂಗತವಾಗಿ ಬರುವ ರಾಜಕಾಲುವೆ ಇಲ್ಲಿಂದ ಬೆಳ್ಳಂದೂರುವರೆಗೆ ಸುಮಾರು 9.5 ಕಿಲೋಮೀಟರ್ ಸಾಗುತ್ತೆ. ಈ ದಾರಿಯಲ್ಲಿ ನೀರನ್ನ ಕ್ಲೀನ್ ಮಾಡಿ ಪ್ರವಾಸಿ ತಾಣ ಹಾಗೂ ಬೋಟಿಂಗ್ಗೆ ಅವಕಾಶ ಮಾಡಿಕೊಡುವ ಯೋಜನೆ. ಆದ್ರೆ ವರ್ಷ 6 ಕಳೆದ್ರೂ ಯೋಜನೆ ಪೂರ್ಣಗೊಳಿಸಲು ಪಾಲಿಕೆಗೆ ಸಾಧ್ಯವಾಗಿಲ್ಲ.
ಈಗ ತಮಗೆಲ್ಲ ಗೊತ್ತಿರೋ ಹಾಗೆ K100 valley project 90% complete ಆಗೋಗಿದೆ. ನಮ್ಮ ಒಂದು ಏನು STP ಅಂತ ಮಾಡಬೇಕು, ಸಿವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟು, ಅದು ಕಂಪ್ಲೀಟ್ ಆಗಿದೆ. ಆಮೇಲಿಂದ ನಮ್ಮ ಏನು ಅದರಿಂದ ತ್ಯಾಜ್ಯ ನೀರನ್ನ ಸಂಸ್ಕರಿಸಿ ಗುಣಮಟ್ಟದ ನೀರನ್ನ ಇವತ್ತೇನು ಹರಿಸ್ಬೇಕು K100 valley ಪ್ರಾಜೆಕ್ಟಲ್ಲಿ ಅನ್ನೋದು ಅದು ಮುಗಿದಿದೆ. ಸೊ ನಮ್ಮದು from the BBMP side 90% ಕಾಮಗಾರಿ ಮುಗಿದಿದೆ. ಈಗ ಇನ್ನು 10% ಏನಕ್ಕೆ ಬಾಕಿ ಇದೆ, ನಿಮಗೆಲ್ಲ ಏನು ಕಾಣಿಸ್ತಾ ಇದೆ ಅಂತಂದರೆ, ಇವತ್ತು ತ್ಯಾಜ್ಯ ನೀರು 10% ನೀರು ಹರಿತಾ ಇರೋದು. ಅದಕ್ಕೆ ತಮಗೇನನ್ಸುತ್ತೆ, ಈ ಒಂದು ಯೋಜನೆ ಮುಗಿದಿಲ್ಲ ಅನ್ನಿಸ್ತದೆ. ಆದರೆ ಅದು ಸರಿಯಾದ ಇದಲ್ಲ. ಇವಾಗ ನಮ್ಮ K100 valley project 90% ಮುಗಿದಿದೆ. ಈಗ ಲಾಸ್ಟ್ ನಮ್ಮ ಏನು ಶಾಂತಿನಗರದಲ್ಲಿ ಒಂದು ISPS construction ಮಾಡ್ತಾ ಇದ್ದಾರೆ BWSSB ಅವರು. ಅದು ಒಂದು ಪೂರ್ಣಗೊಂಡು ಬಿಟ್ರೆ ಈ ಒಂದು K100 valley 100% ಆಗುತ್ತೆ. ತಾವೆಲ್ಲ ಇವಾಗೆಲ್ಲ ನೋಡ್ತಾ ಇದ್ದಂಗೆ ಈವನ್ ನಮ್ಮ K100 valley project floor level, bed level ಅಂತ ಏನು ಹೇಳ್ತೀವಿ, ಆ ಬೆಡ್ಗೂ ಸಹಿತವಾಗಿ ನಾವು ಗ್ರೀನ್ ಗ್ರಾಸ್ ಹಾಕ್ತಾ ಇರುವಂಥದ್ದು, ಗ್ರೀನರಿ ಮಾಡ್ತಾ ಇರುವಂಥದ್ದು ಪೂರ್ಣಗೊಳ್ತದೆ.
ಈ ಕೋರಮಂಗಲ ವ್ಯಾಲಿಗೆ K100 ಅಂತೇಳಿ ಏನು ಕಾಮಗಾರಿ ಪ್ರಾರಂಭ ಮಾಡಿದರು. ಸುಮಾರು ಒಂದು 4 ವರ್ಷ ಆಗ್ತಾ ಬಂತು. ಹಿಂದೆ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು CM ಆಗಿದ್ದಾಗ ಇದನ್ನು ಉದ್ಘಾಟನೆ ಮಾಡಿಸಿದ್ರು, ಅಂದರೆ ಕಾಮಗಾರಿ ಚಾಲನೆ ಕೊಟ್ಟರು. ಸುಮಾರು ಒಂದು 169 ಕೋಟಿ ರೂಪಾಯಿಯ ಕಾಮಗಾರಿ ಇದು. NGT ಆದೇಶದ ಮೇರೆಗೆ, ಅಂದರೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಆದೇಶದ ಮೇರೆಗೆ ಅಲ್ಲಿ ಸಂಪೂರ್ಣ ಪ್ಯೂರ್ ಮಳೆ ನೀರು ಹರಿಬೇಕು ಅನ್ನೋ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಕಾಮಗಾರಿ ಆದೇಶ ಆಗ್ತದೆ. ಈಗ ನೋಡಿದ್ರೆ ಅಲ್ಲಿ ಸಂಪೂರ್ಣ ಮೋರಿ ನೀರು ಎಲ್ಲ ನೀರು ಮಿಕ್ಸ್ ಆಗಿ, ಜಲಮಂಡಲಿದು ಎಲ್ಲ ಮಿಕ್ಸ್ ಆಗಿ ಹರಿತಾ ಇದೆ. ಸುಮಾರು ಒಂದು 9.5 ಕಿಲೋಮೀಟರ್ ಕಾಮಗಾರಿ ಅದು. ಸಿಟಿ ಮಾರ್ಕೆಟಿಂದ ಪ್ರಾರಂಭ ಆಗಿ ಬೆಳ್ಳಂಡೂರು ಕೆರೆವರೆಗೂ ಸೇರ್ತಕ್ಕಂಥ ನೀರು ಆ ಕಾಮಗಾರಿ. ಆ ಕಾಮಗಾರಿಗೆ ಸುಮಾರು ಒಂದು 30% ಕಾಮಗಾರಿ ಮುಗಿದಿದೆ. ಉಳಿಕೆ ಕಾಮಗಾರಿ ಯಾವುದೂ ಮುಗ್ದಿಲ್ಲ. ಆದರೆ ಬಲ್ಲ ಮೂಲಗಳ ಪ್ರಕಾರ ಸುಮಾರು ಒಂದು 150 ಕೋಟಿ ರೂಪಾಯಿ ಈಗ ಆಲ್ರೆಡಿ ಹಣ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ ಕಾಂಟ್ರಾಕ್ಟರ್ಗೆ, ಕೆಲಸನೇ ಆಗಿಲ್ಲ. ಆದ್ದರಿಂದ ನಾನು ಈಗ ಏನು ಆಗ್ರಹ ಪಡಿಸ್ತೀನಿ ಅಂತಂದರೆ, ಸನ್ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು, ಮೀಡಿಯಾದವ್ರನ್ನ ಕರ್ಕೊಂಡು ಹೋಗ್ಬೇಕು, ಮೀಡಿಯಾದವ್ರನ್ನ ಅಲ್ಲಿ ನಿಲ್ಲಿಸ್ಕೋಬೇಕು, ಮತ್ತು ಕಮಿಷನರು ಸಂಪೂರ್ಣ ಮೀಡಿಯಾದವ್ರು ಹೋಗಿ ಅವ್ರಿಗೆ ಸಾರ್ವಜನಿಕ ತೆರಿಗೆ ಹಣ ಪಾರದರ್ಶಕತೆ ಇರಬೇಕು. ಆ ಕಾರಣಕ್ಕೋಸ್ಕರ ನಾನು ಆಗ್ರಹ ಪಡಿಸೋದು, ಅವ್ರು ಕರ್ಕೊಂಡೋಗಿ ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಸಿ ಅಲ್ಲೇ ಪ್ರೆಸ್ ಮೀಟ್ ಮಾಡ್ಬೇಕಂತೇಳಿ ಆಗ್ರಹ ಪಡಿಸ್ತೀನಿ.
ಸರ್, ಇದು ಯಾವ ಕಾಂಟ್ರಾಕ್ಟರ್ಗೆ ಗುತ್ತಿಗೆ ಕೊಟ್ಟಿದ್ದೇನಾದ್ರು ನೀವು?
ಸರ್, ಇದು ಎಲ್ಲರೂ ಇವು ನಮ್ಮ ಇತ್ತೀಚೆಗೆ ಎಲೆಕ್ಷನ್ ಆಯ್ತಲ್ಲ, ಲೋಕಸಭಾ ಎಲೆಕ್ಷನಲ್ಲಿ ಕುಮಾರಸ್ವಾಮಿ ಅವ್ರ ಮೇಲೆ ನಿಂತಂತ ಸ್ಟಾರ್ ಚಂದ್ರು ಅಂತೇಳಿ ಅಪ್ಪನ ಹೆಸರು, ಸ್ಟಾರ್ ಚಂದ್ರನೇ ಇದಕ್ಕೆ ಗುತ್ತಿಗೆದಾರ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.